ನಮಸ್ಕಾರ, ನೀವು ನೋಡ್ತಿದ್ದೀರಾ republic kannada, ನಾನು ashwa divith. ಇವತ್ತು ಏನ್ರಿ ನಿಮ್ ಪ್ರಾಬ್ಲಮ್ಮು, ಏನ್ ನಿಮ್ ಪ್ರಾಬ್ಲಮ್ ಅಂದ್ಕೊಂಡು ಬಸವನಗುಡಿ ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೇವೆ. ಅದರಲ್ಲೂ ಕೂಡ ಮಂಜುನಾಥ್ ಕಾಲೋನಿಗೆ ನಾವು ಬಂದಿದ್ದೇವೆ. ಇಲ್ಲಿನ ಜನರ ಸಮಸ್ಯೆಯನ್ನ ಕೇಳೋಣ, ಏನೆಲ್ಲ ಸಮಸ್ಯೆಗಳಿದೆ ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಬನ್ನಿ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಸಲ್ಚ.
ಸಲ್ಚ ಅವ್ರೆ, ಆಯ್ತು ಗಾಬರಿ ಆಗ್ಬಿಡಿ, ಒಂದೇ ಕ್ಷಣಕ್ಕೆ ಗಾಬರಿ ಆಗ್ಬಿಟ್ರಿ. ಇದೇ ಏರಿಯಾನಾ?
ಹಾಂ, ಇದೇ ಏರಿಯಾ.
ಯಾರು ನಿಮ್ MLA?
MLA Venkatesh ಅವರ.
ಯಾವ ವೆಂಕಟೇಶ್?
MLA ಯಾರ್ಗ ಅವ್ನ ಪೇರ?
MLA ಯಾರ್ಗ ಅವ್ನ ಪೇರೆ?
ಪೇರು ಪೇರು MLA ಪೇರು
ರವಿ subramanya.
ravi Subramanya. ಮತ್ತೆ ವೆಂಕಟೇಶ್ ಯಾರು?
ವೆಂಕಟೇಶ್ ಈ ಏರಿಯಾ ಸಂಗಾತಿ ಸಂಗಾತಿ ವೆಂಕಟೇಶ್.
ನಿಮ್ಗೆ ಅವರೇ MLA, ಎಲ್ಲ ಅವರೇ.
ಅವರೇ ಮಾಡೋದು.
ಇದೇ ನಿಮ್ ಏರಿಯಾ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗ್ತಾ ಇದೆ.
ಹೆಂಗಿದೆ ಏರಿಯಾದಲ್ಲಿ, ಏನ್ ಪ್ರಾಬ್ಲಮ್? ಹೌದಾ, ಎಲ್ಲ ಚೆನ್ನಾಗಿದ್ಯಾ?
ಹಾಂ, ಕಸ ಹಾಕ್ತಾರೆ,
ಮತ್ತೆ ಎಲ್ಲ ಚೆನ್ನಾಗಿದೆ ಅನ್ಬಿಟ್ರೆ.
ಕಸಗಳು ಹಾಕ್ತಾರೆ ಅಷ್ಟೇ, ಆಮೇಲೆ ಏನಿಲ್ಲ.
ಆಮೇಲೆ ಕಸಗಳು ಯಾರು ನೀವ್ ಹಾಕದ, ಯಾರು ಹಾಕ್ತಾರೆ?
ಬರೋರ್ದು ಹಾಕ್ತಾರೆ ಎಲ್ಲ, ನಾವು ಎಲ್ಲ ಹಾಕೋದು.
ಕಾರ್ಪೊರೇಷನ್ ಬಂದು ಕ್ಲೀನ್ ಮಾಡ್ತಾರಾ?
ಮಾಡ್ತಾರೆ ಮಾಡ್ತಾರೆ, ಬರ್ತಾರೆ.
ಮತ್ತೆ ನೀರಿನ ಸಮಸ್ಯೆ?
ನೀರೆಲ್ಲ ಚೆನ್ನಾಗಿ ಬರುತ್ತೆ, ಎಲ್ಲ ಇದೆ.
ಚರಂಡಿ ಎಲ್ಲ ಐತೆ ತೋರಿಸಿ.
ಕರೆಂಟಾ?
ಚರಂಡಿ, ಮೋರಿ.
ಚರಂಡಿ ಅಂದ್ರೆ ಮೋರೆಲ್ಲ ಮುಚ್ಚಿದ್ದಾರೆ, ಇದು ಹೋಗ್ತಾ ಇದೆ.
ಇದು ಮೋರಿನ ಇದು?
ಹಾಂ, ಈ ನೀರು ಹೋಗ್ತಾ ಇದೆ.
ಇದು ಮೋರಿನ ಇದು? ಇದು 2000 ರೂಪಾಯಿ ಬಂತ?
2000 ಬಂತು.
ಎಷ್ಟು ತಿಂಗಳು?
ಇನ್ನೊಂದು 4 ತಿಂಗಳು 5 ತಿಂಗಳು ಬಂತು ಅಷ್ಟೇ.
ಈಗ ಬರ್ತಾ ಇದೆಯಾ?
ಇಲ್ಲ ಇಲ್ಲ,
ಎಷ್ಟು ತಿಂಗಳಾಯ್ತು ಬರ್ದೆ?
ಬಂದು 3 ತಿಂಗಳು ಆಯ್ತು, ಬಂದಿಲ್ಲ.
3 ತಿಂಗಳಿಂದ ಬಂದೇ ಇಲ್ವಾ?
ಇಲ್ಲ ಇಲ್ಲ,
ವಾ, ಈ ಅಕ್ಕಿ ದುಡ್ಡು
ಅಕ್ಕಿ ದುಡ್ಡು ಹೋದ ತಿಂಗಳು ಬಂತು ಅಷ್ಟೇ,
ಅಷ್ಟೇ, ಅದು ಬರ್ಲಿಲ್ಲ.
ಬರಲಿಲ್ಲ.
ಏನ್ ವಿಶೇಷ ಇವತ್ತು?
ನಮ್ಮ ಮಂಜುನಾಥ ಕಾಲೋನಿನಲ್ಲಿ ಮುತ್ತುಮಾರಿಯಮ್ಮ ದೇವಸ್ಥಾನದ್ದು ಫಂಕ್ಷನ್
ಈ ಏರಿಯಾ ಕಾಪಾಡೋ ದೇವ್ರಿದೆ.
ಇದೇನೆ.
ಹಂಗಾದ್ರೆ MLA ಕಾಪಾಡಲ್ವಾ?
ದೇವರಿದ್ರೇನೆ MLA ಎಲ್ಲ ಅವ್ರವ್ರು ಕಾಪಾಡ್ಕೊಳ್ತಾರೆ.
ಹೌದಾ, ಆಯ್ತು. ಏನ್ ಸಮಸ್ಯೆ ಇದೆ ಅಮ್ಮ ನಿಮ್ಮ ಏರಿಯಾದಲ್ಲಿ? ಸಮಸ್ಯೆಗಳು
ಏನು ಸಮಸ್ಯೆ ಅಂದ್ರೆ ತುಂಬ ಗಲೀಜಿದೆ, ಮೋರಿ ಎಲ್ಲ ಕಟ್ಕೊಂಡಿದೆ, ಯಾರು ಬಂದು ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ ಯಾರು ಇಲ್ಲ.
ಯಾರು ನೋಡ್ತಾ ಇಲ್ಲ. BBMP ಅಧಿಕಾರಿಗಳು ಬಂದಿಲ್ಲ,
ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಕಾರ್ಪೊರೇಟ್ರು
ಎಲ್ಲ ಬರ್ತಾರೆ, ಮಾಡಿಸ್ತೀನಿ ಅಂತಾರೆ, ಹೇಳಿ ಟೈಮ್ಗೆ ಬರ್ತಾ ಇದ್ದಾರೆ, ಮಾಡಿಸಿಲ್ಲ ಮಾಡಿಸಿಲ್ಲ ಅಷ್ಟೆ.
ಮಾಡಿಸಿಲ್ಲ ಅಷ್ಟೇ. ಬೇರೆ ನೀರೆಲ್ಲ ಚೆನ್ನಾಗಿ ಬರುತ್ತಾ ಟೈಮ್ ಟೈಮ್?
ನೀರು ಚೆನ್ನಾಗಿ ಬರ್ತಾಯಿದೆ, ನೀರು ಮೋರಿ ವ್ಯವಸ್ಥೆ ಇಲ್ಲ, ಕರೆಂಟ್ ಪ್ರಾಬ್ಲಮ್ ಇಲ್ಲ.
ಮೋರಿ ವ್ಯವಸ್ಥೆ ಇದೆಯಾ? ಕರೆಂಟು ಇಲ್ವಾ? ಸರಿ, ಹಂಗಾದ್ರೆ ಇದು ಗ್ಯಾರಂಟಿ ಹಣ ಬರ್ತಾ ಇದೆಯಾ?
ಏನು ಬರ್ತಾ ಇಲ್ಲ.
ದುಡ್ಡು ದುಡ್ಡು 2000 ರೂಪಾಯಿ
ಆಯಿತು, 3 ತಿಂಗಳ 2 ತಿಂಗಳು ಆಗೋಯ್ತು, ನಿಂತೋಯ್ತು, ಬಂದಿಲ್ಲ.
ಹೌದಾ? ಯಾಕೋ
ಅದು ಬರೋ ಚೆನ್ನಾಗೇ ಇತ್ತು ಲೆಕ್ಕ. ಏನಂದರೆ ಒಂದು ದೇವ್ರಿಗೆ ತುಂಬ ಖರ್ಚು ಮಾಡ್ತಾಯಿದ್ದೆ, ಹೂವು ಅದು ಇದು ಏನಕ್ಕೋ ಒಂದು ಆಗ್ತಾಯಿತ್ತು, ಎಲ್ಲ ಮಾಡ್ತಾಯಿದ್ದೆ.
ಹೌದಾ? ಗ್ಯಾರಂಟಿ ಹಣ ದೇವ್ರಿಗೆ ಖರ್ಚು ಮಾಡ್ತಿದ್ರಾ? ಈಗ ಅದು ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಅಕ್ಕಿ ಕಾಸು ಬರ್ತಾಯಿದೆ, ನಂದು ಪಿನ್ಷನ್ ಬರ್ತಾಯಿದೆ. ಅಲ್ಲ
ಅವ್ರಿಗೆ ಅಕ್ಕಿ ಕಾಸು ಬಂದೇ ಇಲ್ವಂತ ಅವರಿಗೆ.
ಇಲ್ಲ, ನನಗೆ ಬಂದಿದೆ.
ಅದೆಲ್ಲ ನನ್ನ ಖರ್ಚಿಗೆ ದೇವ್ರಿಗೆ ಹಾಕ್ತಾಯಿದ್ದೆ. ಪಿಂಚಣಿ ಎಲ್ಲ ಮಿಕ್ಕಿದ್ದೇನು ವ್ಯವಸ್ಥೆ ಇಲ್ಲ ನನಗೆ.
ಹೌದಾ? ಹೌದಾ?
ಹೌದು,
ಸರಿ, ಹಂಗ ನಿಮ್ಮ ಏರಿಯಾ ಒಳಗೆ ಹೋಗ್ಬೋದಾ?
ಆರಾಮಾಗಿ ಹೋಗ್ಬೋದು.
Okay okay, thank you, thank you. ಎಲ್ಲಿ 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 ಓಡೋಗೋದು? ಅಮ್ಮ, ಏನ್ ನಿಮ್ಮ ಹೆಸರು?
ಅಂಬುಜ.
ಅಂಬುಜಾ. ಅಂಬುಜಾ, ಅಂಬುಜಾ ಕೇಳಿದಿರಾ? ಯಾವ ಪಿಕ್ಚರ್ ಅಲ್ಲಿ ಬರೋದು ಅಂತ ಹೆಸರು? ಯಾವ ಪಿಕ್ಚರ್ ಅಲ್ಲಿ?
ಗೊತ್ತು, ಹೇಳಿ. ಪಿಕ್ಚರ್ ಹೆಸರು ಗೊತ್ತು, ಫಿಲಮ್ ನೋಡಿದ್ದೀನಿ.
ಅದಲ್ಲ, ಅಂಬುಜಾ ಅಂಬುಜಾ ಅಂತ ರಂಗಾಯಣ ಹೇಳ್ತಾನೆ ಗೊತ್ತಾ ಸಾರಥಿಲಿ?
ಅದೆಲ್ಲ ಗೊತ್ತಿಲ್ಲ, ಅಂಬುಜಾ ಸಿಮೆಂಟ್ ಗೊತ್ತು ಅಷ್ಟೇ.
ಅಂಬುಜಾ ಸಿಮೆಂಟ್ ಗೊತ್ತಾ? ಓಕೆ, ಅಂಬುಜಾ ಸಿಮೆಂಟ್ ಗೊತ್ತಂತ ಅವ್ರಿಗೆ. ಹಾ, ಸರಿ, ಓಕೆ. ಈಗ ಅಂಬುಜಾ ಅವರೇ, ನನಗೆ ಹೇಳಿ, ಈ ತರದೊಂದು ಪರಿಸ್ಥಿತಿಲಿ ಬದುಕ್ತಾ ಇದ್ದೀರಾ, ಎಷ್ಟು ಕಷ್ಟ ಇದೆ ಇಲ್ಲಿ?
ತುಂಬ ಕಷ್ಟನೇ ಸರ್, ತುಂಬ ಕಷ್ಟ.
ಹ್ಮ್
ನೋಡಿ, ಮರಕ್ಕೆ ಕಂಪ್ಲೇಂಟ್ ಮಾಡಿದೀವಿ, ರೋಡ್ ಮೋರಿ ಕಂಪ್ಲೇಂಟ್ ಮಾಡಿದೀವಿ, ಇನ್ನೂ ಅದೆಲ್ಲ ರೆಡಿ ಮಾಡಿಸಿಲ್ಲ.
ಹಾ
ಕಸ ನೋಡಿ ಅಲ್ಲಿ ಬ್ಲಾಕ್ ಮಳೆ ಬಂದರೆ ಎಲ್ಲ ಫುಲ್ ಎಲ್ಲ ಫುಲ್ ರೋಡ್ಗೆ ನಿಂತ್ಕೊಳ್ಳುತ್ತೆ.
ಹಾ ಹಾ ಹೌದಾ?
ಇದೆಲ್ಲ ರೆಡಿ ಮಾಡಿಸ್ಬೇಕು ಅವರು.
ಮತ್ತೆ ಬೇರೆ ಬೇರೆ
ನೀರು ಪ್ರಾಬ್ಲಮ್ ಇಲ್ಲ, ಕರೆಂಟ್ ಪ್ರಾಬ್ಲಮ್ ಇಲ್ಲ. ಇನ್ನು MLAಗಳು ಬಂದು, MLA ನಮ್ಮ ವೆಂಕಟೇಶ್, ಅದೇ ವೆಂಕಟೇಶ್ ಮೂರ್ತಿ ಅಂತಾರಲ್ಲ, ಅವರು ಪರವಾಗಿ.
MLA ಹೆಂಗೆ? ಅವ್ರ MLA ಅಲ್ಲ ಕಣ್ರಿ, ನಿಮ್ ravi subramanya ಅವ್ರ ಹೆಂಗೆ?
ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಅವಾಗಿಂದ ಅವರೇ ಗೊತ್ತು ನಮಗೆ.
ಹೌದಾ?
ಹೌದು, ಅವಾಗಿಂದ ಚಿಕ್ಕ ವಯಸ್ಸಿಂದ ಅವರೇ ಗೊತ್ತು ನಮಗೆ.
ಹೌದಾ? ಚಿಕ್ಕ ವಯಸ್ಸಿಂದನೂ ನಿಮ್ಗೆ ವೆಂಕಟೇಶ್ ಅವರೇ ಗೊತ್ತು.
ಹೌದು.
ಹಂಗಾದ್ರೆ ಹೆಂಗ್ MLA ಯಾಕೆ ಮತ್ತೆ?
ನಮಗ್ ಗೊತ್ತಿಲ್ಲ ಸರ್, ನಮಗ್ ಗೊತ್ತಿಲ್ಲ ಅದು.
ಹೌದಾ? ಆಮೇಲೆ ಇದು 2000 ರೂಪಾಯಿ ಎಲ್ಲ ಬರ್ತಾ ಇದೆಯಾ?
ಅಯ್ಯೋ, ಅದು ಬಂದ್ರೇನು ಬರ್ದೇವು, ನಾವು ದುಡಿಯೋದು ತಪ್ಪಲಿಲ್ಲ ಅಲ್ವಾ ಸರ್?
ಹಾ, ದುಡಿಲೇಬೇಕು ಅಂತೀರಾ?
ಅಲ್ವಾ? ನಾವು ದುಡಿತೀನಿ, ಹೌದು. ಆ 2000ನೇ ನಾವು ತಿಂತಾ ಇದ್ದೀವಾ?
ಹಾ, ಹ್ಮ್, ಅಷ್ಟೇ.
ಅವ್ರು ಹಾಕ್ರೇನು ಹಾಕ್ದೆ ಹೋದ್ರೇನು? ಇವಾಗ 2000 ರೂಪಾಯಿ ಬಂದ್ರೆ ನಮ್ಮಂತ ಬಡವ್ರಿಗಾದ್ರೆ ಏನೋ. ಇವಾಗ ನಾವು ಇವಾಗ ಕೊಟ್ಟಿರೋ ಕಾಸು ಇರೋದು ಹೇಳ್ತೀವಿ. ನಾವು 8,000 ರೂಪಾಯಿ, 4-8 ಸಾವಿರ ರೂಪಾಯಿನ ತೊಗೊಂಡೋಗಿ ಒಡವೆ ಚೀಟಿ ಕಟ್ಟಿದ್ವಿ. ಇವಾಗ ಒಂದು ಒಡವೆ ತೊಗೊಂತೀವಿ, ಇಲ್ಲ ಅನ್ನಲ್ಲ. ಅದು ತಿಂದ್ಬಿಟ್ಟಿಲ್ಲ ಅಂದ್ರೆ ನಮ್ಗೆ ಇದಾಗತ್ತೆ ಅಲ್ವಾ?
ಹೌದೌದು.
ಅಕ್ಕಿ ಕಾಸು ಈ ಒಡವೆ ಕಾಸು ಬಂದ್ರೆ ಇರೋರು ನಮ್ಮ ನೋಡಿ, ಇವರು ಚೌಟ್ರಿ ಕೆಲ್ಸಕ್ಕೆ ಹೋಗ್ತಾರೆ, ನಾವು ಮನೆ ಕೆಲ್ಸ ಫ್ಯಾಕ್ಟ್ರಿಗೆ ಹೋಗ್ತೀವಿ. ಬರೋದನ್ನ ನಾವು ಕೂಲಿ ಮಾಡ್ಕೊ ಅದನ್ನ ತೆಗ್ದಿಟ್ಟೇನೋ ಒಂದು ತಗೊಂತೀವಿ. ಬರೋ ಸಂಬಳ ಮನೆಗಳಿಗೆ ಆಗ್ತಾ ಇತ್ತು. ಆ 2000 ರೂಪಾಯಿ ಒಂಚೂರು ಒಡವೆ ಗಿಡವೆ ಮಾಡಿಸ್ಕೊಂತ ಇದ್ವಿ. ಇವಾಗ ಬರ್ಲಿಲ್ಲ, ಅದು ಕಟ್ಟಿರೋದು ಹಂಗೇನೆ.
ಏನ್ ತಲೆ ಬಿಸಿನೂ ಏನಿಲ್ಲ.
ಏನಿಲ್ಲ. ನಾವು ಬರ್ತಾ ಇದೆ, ಅದೇನು ತೊಂದ್ರೆ ಇಲ್ಲ.
ಅಕ್ಕಿ ದುಡ್ಡು ಬರ್ತಾ ಇದೆಯಾ? ಹಾ,
ಇನ್ ಮಿಕ್ಕಿದ್ ಯಾವ ಗ್ಯಾರಂಟಿನೂ ಬಂದಿಲ್ಲ.
ಯಾವ ಗ್ಯಾರಂಟಿನೂ ನೋಡೇ ಇಲ್ಲ ನೀವು.
ನಾನಂತೂ ಕಣ್ಣ ನೋಡಿಲ್ಲ.
ಹಾ, ಅಂಬುಜಾ ಅವ್ರು ಯಾವ ಗ್ಯಾರಂಟಿನೂ ನೋಡೇ ಇಲ್ಲ, ತಿಂತಾ ಇದ್ದೀರಿ ಅಷ್ಟೇ.
ನಾನು ದುಡಿತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ ಅಷ್ಟೇ ಅಷ್ಟೇ.
ಹಾ,
ಈಗ ನಮ್ಮಂಥವ್ರು ಗಂಡ ಬಿಟ್ಟವ್ರು ಏನ್ ಮಾಡ್ಬೇಕು? ಅದು ಇದು ಏನೋ ಬಂದ್ರೆ ಚೂರು ಬರ್ತಾ ಇಲ್ಲ ಸರ್, ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ನಮ್ಮ ತಾಯಿಯವ್ರಿಗೆ ಬರ್ತಾ ಇದೆ, ನಮ್ಮ ತಾಯಿಯವ್ರಿಗೆ ಬರ್ತಾ ಇದೆ.
ಪಿಂಚಣಿ ಎಲ್ಲ ಬರ್ತಾ ಇದೆಯಾ? ಅದು ವಿಧವಾ ಪಿಂಚಣಿ ಬರ್ತಾ ಇದೆಯಾ? ಹೌದಾ?
ನಮ್ಮ ತಾಯಿಯವ್ರು ಏಜ್ ಆದವರು, ಅವ್ರು ನಾವೇ ನೋಡ್ಕೊಂತ ಅವ್ರಿಗೆ ಬರ್ತಾ ಇದೆ.
ಓ, ಓಕೆ Okay okay.
ಅದನ್ನು ಬರ್ತಾ ಇಲ್ಲ ಸರ್. ಹೌದು, ಈ ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಬಂದಿರೋದು ಅಷ್ಟೇ.
ಹಾ, ಅಷ್ಟೇ. ಅದು ಹಿಂದೆ ಬಂದಿರ್ಲಿಲ್ಲ.
ಇಲ್ಲ ಇಲ್ಲ, ಒಂದು 4-5 ತಿಂಗಳು ಬ್ಯಾಲೆನ್ಸ್.
ಎಷ್ಟು ತಿಂಗಳದ್ದು ಬರ್ಬೇಕು? ಆಹಾ, 4-5 ತಿಂಗಳದ್ದು ಬ್ಯಾಲೆನ್ಸ್.
ತುಂಬಾ ಒಳ್ಳೆ ಸರ್ಕಾರ ಅಲ್ವಾ ಸರ್ ನಮ್ದು ಇವಾಗ?
ಹಾ ಹಾ, ಹಂಗಂತೀರಾ?
ತುಂಬಾ ಒಳ್ಳೆ ಸರ್ಕಾರ, ಗ್ಯಾರಂಟಿ ಸರ್ಕಾರ.
ಗ್ಯಾರಂಟಿ ಸರ್ಕಾರ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ. ಬಂತ gruha lakshmi?
gruha lakshmi ಬೇಡ.
ಬ್ಯಾಡ್ವಾ?
ಬೇಡ ನಮಗೆ.
ಯಾಕೋ?
ನಮಗೆ ಪಿಂಚಿನ್ ಬರುತ್ತೆ, ಅಂದರೆ ಬಂದಿದೆ.
ಹಾ ಹಾ
ಸುಮ್ಮನೆ ಯಾಕೆ ಹೇಳ್ಬೇಕು, ನಮ್ಗೆ ಬಂದಿದೆ. ಅಕ್ಕಿ ಕಾಸು ಬಂದಿದೆ, ನಂದು ಪಿಂಚಿನ್ ಬರ್ತಾ ಇದೆ.
ಹಾ, gruha lakshmi ಬ್ಯಾಡವಾ ಲಕ್ಷ್ಮಿಗೆ?
ಅಯ್ಯ, ನಂಬ್ಕೊಂಡು ನಾವು ಕೂತಿದ್ದೀವಿ ಹೇಳಿ.
ಏನ್ ಮುಂಚೆ ಕೊಡ್ತಾ ಇದ್ರ ಅವರು?
ಅವನಿಂದ ನಾವು ಉದ್ಧಾರ ಆಗಿದ್ದೀವಾ? ಯಾವಾಗಲೂ ಪಾಡೋದು ಪಾತ್ರೆ ತೊಳೆಯೋದು ಇದೇ ಇದೆ ನಮ್ಮ ಮನೆ ಬರ. ಏನಂತೀರ, ನಮ್ಮ ಮನೆ ಬರ ತೊಳೆಯೋದು ಇದೇ ಇದೆ. ಆ gruha lakshmi ನೋಡ್ಕೊಂಡೇ ಕೂತಿರ್ತೀವ?
ಅದೇ
ಆ gruha lakshmi ನೋಡ್ಕೊಂಡೇ ಕೂತಿರ್ತೀವ?
ಅದೇ.
ನನ್ಗಂತೂ ಯಾರು ಇಲ್ಲ, ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರಿಲ್ಲ. ನಾನು ಒಂದೇ ಒಂದು ಮನೇಲಿರೋದು. ಏನೋ ಆ ಟೈಮ್ ಕೊಟ್ನಲ್ಲ ಅಂತ ನಾವು.
ಈಗ ನೀವು ಒಬ್ಬರೇ ಇದ್ದೀರಾ, ಎಲ್ಲ ಏನ್ ಸಮಸ್ಯೆ ಏನಿಲ್ವಾ ಏರಿಯಾದಲ್ಲಿ?
ಏರಿಯಲ್ಲಿ ಇದೆ, ಅವ್ರವ್ರ ಮನೆಗಿದೆ. ನಾವ್ಯಾಕೆ ಅವ್ರನ್ನ ನಮ್ಮನ್ನ ಯಾರು ನೋಡೋರಿದ್ದಾರೆ? ನಾವು ಚೆನ್ನಾಗಿದ್ರೆ ಇಡೀ ಪ್ರಪಂಚ ಚೆನ್ನಾಗಿರಂಗೆ, ನಾವು ಕೆಟ್ಟೋದ್ರೆ ಪ್ರಪಂಚನೇ ಕೆಟ್ಟೋದಂಗೆ.
ಹಂಗಂತೀರ?
ಹಂಗಂತೀನಿ ಅಷ್ಟೇ.
ಸರಿ, ಓಕೆ ಓಕೆ.
ಹೇಳಿ.
ಇನ್ನೆಲ್ಲ ಬೇರೆ ಎಲ್ಲ ಏನ್ ಸಮಸ್ಯೆ ಇಲ್ಲ? ನಿಮ್ MLA ಹೆಂಗೆ?
MLA ಅವನ ಎಲೆಕ್ಷನ್ ಬೇಕಾದ್ರೆ ಬರ್ತಾನೆ, ಅವನಿಗೆ ಬೇಕಾ ಎಲೆಕ್ಷನು? ಅದಕ್ಕೆ ಬಂದ, ಏನೋ ಅವನ ಕೈ ಹಿಂಗೆ ಮುಗ್ದ ಹೋದ.
ಹೋದ.
ಅವನ್ನ ನಾವು ಕಟ್ಕೊಂಡಾಳ್ಬೇಕು. ಯಾರು ಆ ಟೈಮ್ಗೆ ಅವನ ಇಲ್ಲಿರೋ ಹುಡುಗರು ಬಂದ್ರೇ, ಅವರು ಬರಲ್ಲ. ಅವ್ರಿಗೆ ಎಲೆಕ್ಷನ್ ಬೇಕನ್ನೋ ಬಂದರು, ಆಮೇಲೆ ಯಾವನು ಬರಲ್ಲ, ಯಾವನು ಇಲ್ಲ.
ಆಮೇಲೆ ಯಾರು ಕಾಣಿಸ್ಕೊಳ್ಳಿಲ್ಲ. ಓಕೆ
ಅವ್ನು ಬೇಕನ್ನೋ ಬರ್ತಾನೆ ಮನೆ ಹತ್ರ, ಅಮ್ಮ ಓಟಾಕಿ, ಅಮ್ಮ ಓಟಾಕಿ. ಆಮೇಲೆ ಏನು ಮಾಡ್ತಾನೆ?
ಓಕೆ, ಎಸ್. ನೋಡಿ, ಇದೊಂದು ಮರ ಈಗ ಹೇಳ್ತಾ ಇರುವಂತದ್ದು. ಮಧು, ನಮ್ ಕ್ಯಾಮ್ರಾ ಪರ್ಸನ್ ಮಧು ನಿಮಗೆ ತೋರಿಸ್ತಾರೆ ಈ ಮರ. ಓಕೆ, ಮರಗಳು ಇರಬೇಕು, ಬಹಳ ಒಳ್ಳೇದು. ಆದ್ರೆ ತೊಂದರೆ ಆಗಬಾರ್ದು. ಒಂದಷ್ಟು ಸ್ವಲ್ಪ ರಂಬೆ ಕೊಂಬೆಗಳನ್ನ ಕಟ್ ಮಾಡಬೇಕು ಅಂತ. ಇನ್ನೇನ್ ದೊಡ್ಡ ದೊಡ್ಡದು ಏನ್ ಬೀಳಲ್ಲ, ಸ್ವಲ್ಪ ರಂಬೆ ಕೊಂಬೆಗಳನ್ನ BBMP ಅಧಿಕಾರಿಗಳು ಬರಬೇಕು, ನೋಡಬೇಕು, ಅದನ್ನೆಲ್ಲ ತೆಗಿಬೇಕು. ಇಲ್ಲ ಯಾರಿಗಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ಯಾರ್ದಾರು ಪ್ರಾಣಕ್ಕೆ ತೊಂದರೆ ಆಯ್ತು ಅಂತಂದ್ರೆ ಯಾರು ಹೊಣೆ ಅಂತ ಹೇಳಿ. ಆ ಆ
ಮರ ಕೊಂಬೆ ಬಿದ್ದು ಅವ್ರ ಕಾಲೇ ಮುರಿದಿದೆ. ಅವಾಗ ಬಂದು ಅಕ್ಕಪಕ್ಕ ಇರೋರ್ಗೆ ಹೆಲ್ಪ್ ಮಾಡಿದ್ವಿ ಹೊತ್ತು ಯಾವ MLA ಯಾವ ಚೀಫ್ ಮಿನಿಸ್ಟರ್ ಬಂದು ಮಾಡ್ಲಿಲ್ಲ ಅವ್ರಿಗೆ.
ಆ ನೋಡಿ ಇಲ್ಲಿ. ಆ ಇದಾ? ನೋಡಿ, ಕಷ್ಟ ಇದೆ ಸ್ವಲ್ಪ. ದಯವಿಟ್ಟು ಅಧಿಕಾರಿಗಳು, ಸಂಬಂಧಪಟ್ಟವರು, BBMP ಅಧಿಕಾರಿ ಸಿಬ್ಬಂದಿಗಳು ಬಂದ್ಬಿಟ್ಟು ಒಂಚೂರು ನೋಡಿ. ಅವ್ರ ಕಾಲೇ ಪಾಪ ಅಷ್ಟೊಂದು ಫ್ರಾಕ್ಚರ್ ಆಗೋ ತರ ಆಗೋಗಿದೆ ಅಲ್ಲ. ಆ ಟೈಮಲ್ಲಿ ಅದೆಲ್ಲ ತೋರಿಸ್ಬಿಟ್ಟು ನೀವು ಮಾತಾಡ್ಲಿಲ್ವಾ?
ಇವಾಗ ಬಂದು ನೋಡಿದ್ರೆ ಸರ್ ಏನು ಮಾಡಲಿಲ್ಲ. ಹಾಂ, ನಾವು ಇರಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ ಮರ ಎಲ್ಲ ನೋಡೋಕ್ಕೆ.
ಯಾರು ಬಂದಿದ್ರು? ಯಾರು ಬಂದಿದ್ರು?
ಅವಾಗ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಕೊರೋನಾ ಟೈಮಲ್ಲಿ ಏನು ಮಾಡಲಿಲ್ಲ. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರು, ಏನು ಮಾಡಲಿಲ್ಲ.
ಫ್ರೀ ಕೊಡ್ಲಿಲ್ವೇ?
ಏನು ಕೊಟ್ಟರು? 2000 ಕೊಟ್ಟಿದ್ದಾರೆ. ಹಾಂ, 4 ವರ್ಷ ಅಮ್ಮ, 4 ವರ್ಷ.
ಬಂತಾ?
2000 ಅವರೇ ಕೊಟ್ಟು ಕಳಿಸಿದ್ರು ಯಾರಿಗೋ. ಹ್ಞೂ, ಇನ್ನೂರ್ಗ ಸಾಲ ಕಟ್ತಾ ಇದೀನಿ ಈ ಕಾಲಲ್ಲೇ ಹೋಗಿ ನಾವೇ ಮಾಡ್ಕೊಂಡು.
ಅಷ್ಟೇ. ನೋಡಿ ಯಾವ ತರ ಪರಿಸ್ಥಿತಿ ಇದೆ ಅಂತಂತ. ಏನ್ ಫ್ರೀ ಕೊಟ್ಟು ಏನ್ ಪ್ರಯೋಜನ ಈಗ?
ಅವಾಗಾದ್ರೆ ನನ್ನ ಮಗ ಕೆಲ್ಸಕ್ಕೆ ಹೋಗಿಲ್ಲ, ಈಗ ಹೋಗ್ತಾ ಇದ್ದಾರೆ. ಈ ಟೈಮ್ ಅಂದಿದ್ರೆ ಅವಾಗ 2000ನು ನಾವು ಈಸ್ಕೊತಾ ಇರ್ಲಿಲ್ಲ.
ನಿಮಗೆ ಬೇಕಾಗಿಲ್ಲ ಆ ದುಡ್ಡೆಲ್ಲ.
ಹ್ಞೂ, ಮತ್ತೆ ಅವಾಗ ನನ್ನ ಮಗ ದುಡಿತಾ ಇದ್ದಿದ್ರೆ ಆ ದುಡ್ಡನ್ನು ನಾವು ತಗೋತಾ ಇಲ್ಲ. ಇವಾಗ ನಮ್ಮ ಮಗ ಕೆಲ್ಸಕ್ಕೆ ಹೋಗೋದ್ರಿಂದ ನಾವಿಬ್ಬರು ದುಡ್ದು ಇನ್ನ ಲೋನ್ ತಗೊಂಡು ನಾವು ಕಾಲು ವಾಸಿ ಮಾಡ್ಕೊಂಡು ಇವಾಗ ಆರಾಮಾಗಿ ಇದೀವಿ.
ಈಗ ಆರಾಮಾಗಿದ್ದೀರಾ? ಓಕೆ,
ಎಲ್ಲ ದೇವ್ರ ದಯದಿಂದ. ಮನುಷ್ಯರು ಯಾರು ಮಾಡಲ್ಲ ಅಲ್ಲ, ಇದು ಮಾಡ್ತೀನಿ ಅದು ತಗೋವರೆಗೂ ಮಾಡೋವರೆಗೂ ಮಾಡಿಸ್ಕೋತಾರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಅದೇ ಅದೇ, ಓಕೆ.
ಅವಾಗ ಆ ಸಮಯ
ಯಾವ ನಾಯಕರು ಇಲ್ಲ, ಯಾವ ಅಧಿಕಾರಿನೂ ಇಲ್ಲ, ಯಾರು ಇಲ್ಲ, ನಮಗ್ ನಾವೇ ನೋಡ್ಕೋಬೇಕಂತೀರಾ?
ಅಷ್ಟೇ.
ಎಲ್ಲ ಸುಮ್ನೆ ಓಟ್ ಹಾಕಿ ಅವ್ರನ್ನ ಮೆರೆಸ್ತಾ ಇದೀವಿ ನಾವು ಅಂತೀರಾ?
ಕೊರೋನಾ ಟೈಮಲ್ಲಿ ಹಾಸ್ಪಿಟ್ಲಲ್ಲೇ ಸೇರಿಸ್ತಾ ಇಲ್ಲ, ಅದ್ರಿಗೂ ಸಪೋರ್ಟ್ ಮಾಡಲಿಲ್ವಲ್ಲ, ನಾ ಏನು ಮಾಡೋಕ್ಕಾಗತ್ತೆ?
ಎಷ್ಟು ಸಮಸ್ಯೆ ಇತ್ತು.
ಹ್ಞೂ, ಅಯ್ಯೋ ಸಮಸ್ಯೆ ಅಂದರೆ ನಾವು ಊಟಕ್ಕೂ ಕಷ್ಟ ಬೀಳೋಷ್ಟು ಯಾರು ಅಕ್ಕಪಕ್ಕ ಇರೋರೇ ನೋಡಿರೋದು, ಇಂಥವ್ರೇ ನೋಡಿರೋದು, ಬೇರೆಯವ್ರು ಯಾರು ನೋಡಿಲ್ಲ.
ಅವರಿಗೆಲ್ಲ ಸುಮ್ಮನೆ ಓಟ್ ಹಾಕ್ಬಿಟ್ಟು ಅವ್ರನ್ನ ದೊಡ್ಡದಲ್ಲಿ ಇದ್ರು ಉಮೇರ್ಸಲ್ಲಿ ಕೂರಿಸ್ತಾ ಇದೀವಿ ಅಷ್ಟೇ. ಅದೇ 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 ಅದೇ, ಇರ್ಲಿ ಅಮ್ಮ, ಇರ್ಲಿ. ಹಾ ಹೌದು. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ಸರ್ ವಾಸು ಅಂತ.
ವಾಸು ಅವ್ರೆ, ಇಲ್ಲ ನಿಮ್ದು ವಾಸ?
ನಮ್ಮದು ಪಕ್ಕದ್ದು ಏರಿಯಾ ಸರ್.
ಇದೆ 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 ನಿಮ್ ಬಸವನಗುಡಿನೇ, ಅದೇ ಕ್ಷೇತ್ರ.
ಅದೇ ಅದೇ, ಹೌದು.
ನೋಡಿ, ಇಲ್ಲೆಲ್ಲ ಓಡಾಡ್ತಿರ್ತೀರಾ, ಪಕ್ಕದ ಏರಿಯಾ, ಈ ಏರಿಯಾ ಎಲ್ಲ ಕಡೆ ಓಡಾಡ್ತೀರಾ. ಎಷ್ಟು ಸಮಸ್ಯೆಗಳಿದೆಯಲ್ಲ ಸರ್?
ಸಮಸ್ಯೆಗಳು ನಾವು ನೋಡ್ತಾ ಇರ್ತೀವಿ ಸರ್, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ.
ಯಾಕೆ ಮಾತಾಡಕ್ಕಾಗಲ್ಲ? ನೋಡಿ ಲೇಡೀಸ್ ಎಲ್ಲ ಹೆಂಗ್ ಮಾತಾಡ್ತಾರೆ, ನೀವ್ ಯಾಕೆ ಜೆಂಟ್ಸ್ ಮಾತಾಡಲ್ಲ?
ಅವ್ರು ಮಾತಾಡ್ತಾರೆ ಸರ್, ನಾವು
ನೀವು ಮನೆ ಒಳಗ್ ಮಾತ್ರ ಮಾತಾಡೋದಾ, ಇಲ್ಲ ಮನೆ ಹೊರಗ್ ಮಾತಾಡೋದ? ಹೇಳಿ. ನೋಡಿ ಲೇಡೀಸ್ ಹೆಂಗ್ ಮಾತಾಡ್ತಿದಾರೆ, ಎಲ್ಲೇ ಹೋದ್ರು ಜೆಂಟ್ಸ್ ಮಾತಾಡಲ್ಲ. ನೀವ್ ಎಲ್ಲಿ ಮಾತಾಡೋದು ಮತ್ತೆ? ರಾತ್ರಿ 7 ಗಂಟೆ ಆದ್ಮೇಲೆ?
ಅಷ್ಟೇ.
ರಾತ್ರಿ 7 ಗಂಟೆ ಆದ್ಮೇಲೆ 7:30ಗೆ ತುಟಿ ಒಣಗುತ್ತೆ ಏನು ಮಾಡೋಣ ಅಂತ 7:30ಗೆ ಒಂದ್ ಸ್ವಲ್ಪ ಬಿಟ್ಕೊಂಬಿಟ್ಟು ಮಾತಾಡ.
ಅದನ್ನ ಇಲ್ಲ ಸರ್, ಅದೆಲ್ಲ ಇಲ್ಲ ನಮಗೆ ಅದು.
ಅಲ್ಲ, MLA ಹೆಂಗೆ?
MLA ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್.
ಏನು ಮಾತಾಡಂಗೆ ಇಲ್ಲ ಅಂದ್ರೆ ಅರ್ಥ ಎರಡು ಅರ್ಥ ಕೊಡುತ್ತದು. ಒಂದು ಅವ್ರು ಸರಿ ಇಲ್ಲ ಅಂತ, ಹಂಗಾಗಿ ಏನು ಮಾತಾಡಂಗಿಲ್ಲ ಅಂತ. ಇನ್ನೊಂದು ವಾವ್ ಸೂಪರ್ ಸರ್, ಹಂಗಾಗಿ ಏನು ಮಾತಾಡಂಗಿಲ್ಲ ಅಂತ.
ಇಲ್ಲ ಸರ್, ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ.
ಹೌದಾ?
ಇಲ್ಲ
ಮತ್ತೆ ಅವ್ರು ಯಾರು ಗೊತ್ತೇ ಇಲ್ಲ, ವೆಂಕಟೇಶ್ ಮಾತ್ರ ಗೊತ್ತು ಅಂದ್ರು.
ಯಾರು ಅದೇ ಸಂಗಾತಿ ಅವ್ರದ್ದೇ ಹೇಳ್ತಾ ಇರೋದು, ಅವರೆಲ್ಲ ಒಳ್ಳೆ ಪ್ರಚಾರ.
ಹೌದಾ? ಪರವಾಗಿಲ್ಲ, ಬರ್ತಾರ ಹೋಗ್ಲಿ, ವಿಸಿಟ್ ಕೊಡ್ತಾರ ಹೋಗ್ಲಿ.
ಮತ್ತು ಪರವಾಗಿಲ್ಲ. ಏನು ಖಂಡಿತ ಬರ್ತಾರೆ ಸರ್, ಎಲ್ಲದಕ್ಕೂ ಬರ್ತಾರೆ, ಒಯ್ತಾರೆ.
ಸರ್ ನೀವೀಗ ಎಲೆಕ್ಟ್ರಿಸಿಟಿನಾ ಹೆಂಗೆ ನೀವು ಕೆಲಸ, ಏನ್ ಕೆಲಸ ಮಾಡೋದು ನೀವು?
ಹಾಂ, ನಮ್ಮದು ಪೇಂಟಿಂಗ್ ಕೆಲಸ, ಸುಬ್ರಹ್ಮಣ್ಯ ಅಂತ.
ನಿಮ್ಮ ಹೆಸರು? ಸುಬ್ರಹ್ಮಣ್ಯ ಅವರೇ, ಹೆಂಗೆ ravi subramanya ಅವರು?
ಅವ್ರ ಕರ್ತವ್ಯ ಯಾವ ಟೈಮ್ಗೆ ಇದು ಬರ್ತಾರೋ ಬರ್ತಾರೆ, ನೋಡ್ಕೊಂಡು ಹೋಯ್ತಾರೆ.
ಏನ್ ಮಾಡ್ತಿದ್ದೀರಾ? ಮೀಟರ್ ಬೋರ್ಡ್ ಗೀಟರ್ ಬೋರ್ಡ್ ಚೆಕ್ ಮಾಡ್ತಾ ಇದ್ದೀರಾ?
ಕರೆಂಟು ಇಲ್ಲಿ ಪಾಸ್ ಆಯ್ತಾ ಇದೆ, ವೈರ್ ಮುಟ್ಟಿದ್ರೆ ಅದು ಚೆಕ್
ಹುಷಾರು ಸರ್ ನೀವು, ಎಕ್ಸ್ಪರ್ಟರ್ ನೀವು ಅದರಲ್ಲಿ.
ಆದಷ್ಟು ಅರ್ಧ ಕೆಲಸ ಬರುತ್ತೆ, ಟ್ರೈ ಮಾಡೋದು.
ಅರ್ಧ ಕೆಲಸ ಮಾಡಿ ಕೈ ಹಾಕ್ಬಿಟ್ಟು ಏಟ್ಬಿಟ್ಟು ಹಾಕ್ಸ್ಕೊಂಬಿಡೋದು. ಆಮೇಲೆ
ಅರ್ಧ ಕೆಲಸ ಮಾಡಿ ಕೈ ಹಾಕ್ಬಿಟ್ಟು ಆ ಏಟ್ಬಿಟ್ಟು ಹಾಕ್ಸ್ಕೊಂಬಿಡೋದು.
ಆ ಥರದ್ದು ಏನಾಗಲ್ಲ, ಅದೆಲ್ಲ ಐಡಿಯಾ ಮಾಡಿ ಮಾಡ್ತೀವಿ.
ಐಡಿಯಾ ಮಾಡಿ ಮಾಡಿದವರೆಲ್ಲ ಹೋದ್ರು ಈಗ ಸುಮಾರು ಜನ. ಅದಕ್ಕೆ ಹೇಳಿದ ಈಗ ಮೊನ್ನೆ ಎಲ್ಲ.
ನೋಡಿ ಇವಾಗ ಅದಕ್ಕೆ ಅಲ್ವಾ ನಮ್ಮ ಫ್ರೆಂಡೆಲ್ಲ ಕರ್ಸಿದ್ದೀನಿ ಇವಾಗ ಹೆಲ್ಪಿಂಗ್ಗೆ.
ಹಾ ಹೌದಾ?
ಹ್ಞೂ,
ಹೆಂಗೆ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಇದೆ? ಏನ್ ನಿಮ್ problem? Area problem
area problem ಎಂಥದ್ದಿಲ್ಲಪ್ಪ. ಮಳೆ ಬಂದಾಗ ಪ್ರಾಬ್ಲಮ್ ಅಷ್ಟೇ, ಅದು ಮಾಮೂಲಿ.
ಏನಿಲ್ಲಲ್ಲ? ಹೇಳಿ.
ಮಿಕ್ಕಿದೆಲ್ಲ ಎಂಥದ್ದಿಲ್ಲ ಪ್ರಾಬ್ಲಮ್, ಮರಿದೇನಿಲ್ಲ.
ಮೋರಿ ಮೋರಿನೇ ಇಲ್ಲ, ಇನ್ ಮೋರಿದೇನಿಲ್ಲ.
ಮೋದಿ ಇರೋದು ಅದೇ, ಮಳೆ ಬಂದಾಗ ಬರ್ತದೆ, ಮಿಕ್ಕಿದ್ದು ಮನೆ ಬಚ್ಚಲ್ ನೀರು ಒಂದು ಸ್ವಲ್ಪ ಬರುತ್ತೆ ಅಷ್ಟೇ,
ಮಳೆ ಬಂದಾಗ ಈ ರೋಡೇ ಮೋರಿ ತಾನೆ?
ಏನೂ ಇಲ್ಲ. ಅದು ಮಾಮೂಲಿ ಹರ್ಕೊಂಡು ಹೋಗೇ ಹೋಗುತ್ತೆ. ಇಲ್ಲಿ ಅಂತ ನೀರು ನಿಲ್ಲಲ್ಲ.
ಚರಂಡಿ ಇದ್ದಿದ್ರೆ ಅವ್ರು ಇಲ್ಲರ್ಕ್ ಹೋಗ್ತಿತ್ತಾ?
ಇಲ್ಲಿ ಇದು
ಈಗ ನನ್ನ ಪ್ರಶ್ನೆ ಒಂದು, ಈ ಮನೆಯಿಂದ ಆ ಮನೆಗೆ ಹೋಗ್ಬೇಕು ನೀವು, ಇಲ್ಲಿ ನೀರೊಳಗೆ ಇಳಿದ್ಬಿಟ್ಟು ಹೋಗ್ತೀರಾ ಮಳೆ ಬಂದಾಗ? ಮಳೆ ಬರ್ತಿದ್ದಾಗ?
ಎಂಥ ನೀರು ಇಲ್ಲಿ ನಿಲ್ಲೋದೇ ಇಲ್ವಲ್ಲ, ಫಸ್ಟ್ ಪಾಯಿಂಟು.
ಮಳೆ ಬರ್ತಿದ್ದಾಗ
ಮಳೆ ಬಂದ್ರೇನು ಅಷ್ಟೇ, ಒಂದೆರಡು ನಿಮಿಷ ಅಷ್ಟೇ, ನೀರು ಯಾವ್ದು ನಿಲ್ಲಲ್ಲ ಇಲ್ಲಿ.
ಬನ್ನಿ ಬನ್ನಿ ಬನ್ನಿ. ಅಯ್ಯೋ, ಅದ್ರಲ್ಲಿ ಏನ್ ನಾಚಿಕೆ ಗಿಚ್ಕೆ ಏನಿಲ್ಲ. ನಿಮ್ ಸಮಸ್ಯೆ ಕೇಳಕ್ ಬಂದಿದೀವಿ. ನಮ್ಗೆಷ್ಟ್ ನಾವೆಷ್ಟ್ ನಾಚಿಕೆ ಪಡ್ಬೇಕು ಏನ್ರಿ ಮಧುವ್ರೆ? ನಾವೆಷ್ಟ್ ನಾಚಿಕೆ ಪಡ್ಬೇಕು ಹಂಗಾರೆ? ಆ ಹೆಂಗೆ ನಿಮ್ MLA ಹೆಂಗೆ, ನಿಮ್ ಏರಿಯಾ ಹೆಂಗೆ, ಏನ್ ಸಮಸ್ಯೆ ಇದೆ ಅಂತ ಯಾರು ಕೇಳಕ್ ಬಂದಿದ್ರಾ?
ಯಾರೂ ಬಂದಿಲ್ಲ,
ಯಾರು ಬಂದಿಲ್ಲ ತಾನೆ? ನಾವು ಬಂದಿದೀವಿ ತಾನೆ, ಮತ್ತೆ ಬರ್ಬೇಕಲ್ವಾ? ನಾಚ್ಕೊಂಡು ಹೋಗ್ಬಿಟ್ರೆ ಹೇಳಿ. ಮತ್ತೆ 2000 ರೂಪಾಯಿ ಬರ್ತಾ ಇದೆಯಾ?
ಬರ್ತಾ ಇಲ್ಲ.
ಇಲ್ವಾ? ಎಷ್ಟು ತಿಂಗಳು ಬಂತು?
ಅದೇ ನನಗೆ ಬಂದಿದೆ 5 ತಿಂಗಳು, 3 ತಿಂಗಳು ಅಷ್ಟೇ, ತಿರ್ಗಾ ಬಂದಿಲ್ಲ.
ಹಾ, ಆಮೇಲೆ ಬರಲೇ ಇಲ್ಲ. ಯಪ್ಪ, ಮತ್ತೆ ಇಲ್ಲೇನೇನು ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ? ಏನ್ ನಿಮ್ಮ ಪ್ರಾಬ್ಲಮ್ಮು?
ನಮ್ಮ ಪ್ರಾಬ್ಲಮ್ ಏನೇ ಅದೆಲ್ಲ ಏನು ತೊಂದರೆ ಏನಿಲ್ಲ.
ಹಾ ಹಾ,
ದುಡ್ಡು ಬರ್ತಾ ಇಲ್ಲ. ರೇಷನ್ ಕಾರ್ಡ್ದು ಇದು ಮಾಡಿದ್ದೀವಿ ಅಷ್ಟೇ, ಬರುತ್ತೆ ಅಂದರು ತಿರ್ಗಾ ಏನಿಲ್ಲ.
ರೇಷನ್ ಕಾರ್ಡ್ ಇದೆಯಾ?
ಹ್ಞೂ ಇದೆ.
ಈಗ ಅಕ್ಕಿ ಎಲ್ಲ ಬರ್ತಾ ಇದೆಯಾ?
ಅಕ್ಕಿ ದುಡ್ಡು ಬರುತ್ತೆ, ಆದರೆ ಇದು ದುಡ್ಡು ಬರಲ್ಲ, 2000 ರೂಪಾಯಿ ಬರಲ್ಲ.
ಹಾ, 3 ತಿಂಗಳಾಯ್ತಾ?
ಹ್ಞೂ ಆಗಿದೆ.
ಹಾ, ಬೇರೆ ಇಲ್ಲಿ ಮೋರಿ ವ್ಯವಸ್ಥೆ ಎಲ್ಲ ಇದೆಯಾ?
ಹಾಂ, ಪರವಾಗಿಲ್ಲ, ಅದೆಲ್ಲ ಏನು ತೊಂದರೆ ಇಲ್ಲ.
ಹಾ,
ಅಲ್ಲಿ ಮುಂದೆನೇ ಇದಿಲ್ಲ ಅಷ್ಟೇ, ಮಿಕ್ಕಿದೆಲ್ಲ ಚೆನ್ನಾಗಿದೆ.
ಹೆಂಗೆ ನಿಮ್ಮ MLA?
MLA ಅವ್ರು ಪರವಾಗಿಲ್ಲ.
ಪರವಾಗಿಲ್ಲ. ಗೊತ್ತಾ ಹೋಗ್ಲಿ ಯಾರು ಅಂತ?
ಹ್ಞೂ ಅಲ್ಲಿದ್ದಾರಲ್ವ ಇದತ್ರ,
ಯಾರು ಹೇಳಿ? ಇದ್ರ ಹತ್ರ ಎಲ್ಲಿ
ಅದು ಅಡ್ರೆಸ್ ಗೊತ್ತಿಲ್ಲ.
ಅಡ್ರೆಸ್ ಗೊತ್ತಿಲ್ಲ. ಓಟ್ ಹಾಕ್ಬಿಟ್ಟು ಬಂದ್ಬಿಟ್ರಿ. ಆದ್ರೆ ಅವ್ರ ಅಡ್ರೆಸ್ ಮಾತ್ರ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಮರ್ತ್ಬಿಟ್ರಿ. ಪರವಾಗಿಲ್ಲ, ಹೋಗ್ಲಿ, ಬರ್ತಾರ ಹೋಗ್ಲಿ. ನೋಡಿದೀರಾ ಬಂದಿರೋದು?
ಇನ್ನೇ ಸದ್ಯಕ್ಕೆ ಈಗಂತೂ ಬಂದಿಲ್ಲ ಯಾರೂ.
ಯಾರೋ ಬಂದಿಲ್ಲ. ಓಟ್ ಕೇಳಕ್ಕಾದ್ರೂ ಬಂದ್ಯಾರ ಹೋಗ್ಲಿ?
ಆವಾಗ ಬಂದಿದ್ರು ಅಷ್ಟೇ, ತಿರ್ಗಾ ಯಾರೂ ಬಂದಿಲ್ಲ.
ಯಾರೋ ಬಂದಿಲ್ಲ. Thank you, thank you.
ಏನ್ ಸರ್ ನಮ್ಮ ಏರಿಯಾಕ್ಕೆ ಬಂದ್ಬಿಟ್ರಾ?
ನಮಸ್ಕಾರ, ನಿಮ್ಮ ಏರಿಯಾಗೂ ಬಂದ್ಬಿಟ್ವಿ.
ಬಂದೇ ಟಿವಿನಲ್ಲಿ ನೋಡಿದ್ವಿ, ನೆನ್ನೆ ಟಿವಿನಲ್ಲಿ ನೋಡಿದ್ವಿ, ನೀವೆಲ್ಲ ಕಡೆ ನೋಡಿದ್ವಿ.
ಆ ಹಾ, ನೋಡಿದ್ರಾ? ಪ್ರೋಗ್ರಾಮ್ ಎಲ್ಲ ನೋಡ್ತೀರಾ ಅಂತ ಆಯ್ತು ಹಂಗಾರೆ.
ನೋಡ್ತೇವೆ ನೋಡ್ತೀವಿ ಸರ್, ಬರ್ತೀವಿ ಅನ್ಕೊಂಡಿದ್ವಿ.
ಅನ್ಕೊಂಡಿದ್ರ ನಿಮ್ಮ ಏರಿಯಾಗೆ ಬರ್ತೀವಿ ನಾವು ಅಂತ?
ಬಂದೆ ನೆನ್ನೆ ರಾತ್ರಿ ನೋಡಿದೆ, ನೀವು ಬರ್ತೀರಾ ನಮ್ಮ ಏರಿಯಾಗೆ ಬಂದಿಲ್ಲ ಬರ್ತೀರಾ ಅನ್ಕೊಂಡಿದ್ದೆ.
ಹೌದಾ? ಏನ್ ಅನ್ಸುತ್ತೆ ನಿಮಗೀಗ ಪ್ರೋಗ್ರಾಮ್ ನೋಡ್ತಾ ಇದ್ದೀರಲ್ಲ, ಹೆಂಗ್ ಅನ್ಸುತ್ತೆ?
ಹಾಂ, ಎಲ್ಲ ಅನುಕೂಲ ಮಾಡ್ಕೊಡ್ತೀರಾ ಅನ್ಕೊಂಡು ಅನ್ಸ್ತಿದೆ.
ಹಂಗನ್ಸುತ್ತಾ? ಸೊ ಹಂಗಾದ್ರೆ ಏನ್ ನಿಮ್ ಪ್ರಾಬ್ಲಮ್ ಇಲ್ಲಿ? ಏನ್ ಅನಾನುಕೂಲ ಹಂಗಾದ್ರೆ? ಯಾವ್ದು ಸರಿ ಇಲ್ಲ, ಏನ್ ಸರಿ ಇದೆ?
ಎಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ಮೋರಿದಿದೆ, ಮನೆ ಕಟ್ಟೋದಿದೆ, ದುಡ್ಡು ಬರ್ತಾ ಇಲ್ಲ, ಸ್ವಲ್ಪ ತೊಂದರೆ ಎಲ್ಲ ಇದೆ.
ಏನ್ ನಿಮ್ಮ ಹೆಸರು?
ರುಕ್ಮಿಣಿ.
ರುಕ್ಮಿಣಿ ಅವರೇ, ಕೃಷ್ಣ ಎಲ್ಲಿ
ಕೃಷ್ಣ ಹೊಂಟೋದ್ರು.
ಹೊಂಟೋದ್ರ? ಅಯ್ಯೋ ದೇವ್ರೆ, ಪಿಂಚಣಿ ಎಲ್ಲ ಬರ್ತಾ ಇದೆಯಾ?
ಪಿಂಚನ್ ಬರ್ತದೆ ಸರ್, ಪಿಂಚನ್ ಬರ್ತದೆ. gruha lakshmi ಬರ್ತಾ ಇಲ್ಲ, ನಾನು ಒಬ್ಬಳೇ ಇರೋದು, ಬರ್ತಾ ಇಲ್ಲ.
gruha lakshmi ಬರ್ತಾ ಇಲ್ಲ?
ನನ್ನ 3 ತಿಂಗಳಾಯ್ತು ಸರ್,
ಎಷ್ಟು ತಿಂಗಳಾಯ್ತು? 2000 ಹೊಗೆ.
ನಾನು ಒಬ್ಬಳೇ ಇರೋದು, ಬರ್ತಾ ಇಲ್ಲ. ಬಂದರೆ ಸ್ವಲ್ಪ ಹೆಲ್ಪ್ ಆಗಿರ್ತದೆ, ಆಗ್ತದೆ.
ಎಲ್ಪ್ ಆಗುತ್ತಾ? ಬರ್ತಿದ್ದಾಗ ಎಲ್ಪ್ ಆಗ್ತಿತ್ತಾ?
ಆಯಿತು ಸರ್.
ಮತ್ತೆ ಯಾಕೆ ನಿಲ್ಸ್ಬಿಟ್ರು ಅಂತ ಇವರು?
ಗೊತ್ತಿಲ್ಲ ಸರ್, ಎಲೆಕ್ಷನ್ ಆಯಿತು ನಿಲ್ಲಿಸ್ಬಿಟ್ರು.
ಎಲೆಕ್ಷನ್ ಆಯ್ತು ನಿಲ್ಸ್ಬಿಟ್ರು, ಗೆಲ್ಲಿಲ್ಲ ಅದಕ್ಕೆ ನಿಲ್ಸ್ಬಿಟ್ರು.
ಅವ್ರು ಯಾರು ಬರಲ್ಲ ಎಲೆಕ್ಷನ್ ಅವರು ಇಲ್ಲಿ. ಈಗ ಬರೋ ಓಟ್ ಬೇಕು ಅಂದರೆ ಬರ್ತಾರೆ, ಆಮೇಲೆ ಬರಲ್ಲ ಅಷ್ಟೇ, ನಿಲ್ಲಿಸ್ಬಿಟ್ರು.
MLA ಹೆಂಗೆ?
ಪರವಾಗಿಲ್ಲ, ಎಲ್ಪ್ ಇರೋವಾಗ ಮಾಡ್ತಾರೆ. ಈ ಸಲ ಯಾರು ಬಂದಿಲ್ಲ, 2 ವರ್ಷದಿಂದ ಯಾರು
ravi subramanya ಹೆಂಗೆ ಬರ್ತಾರ ಹೆಂಗೆ?
ಅವರೇ ಮನೆ ಕಟ್ಟಿದ್ದೆಲ್ಲ ಮಾಡಿದ್ದಾರೆ, ತಿರ್ಗಾ ಏನು ಮಾಡ್ತಾರ ಅವರು ಇದ್ದಾರೆ.
ಮತ್ತೆ ಅವ್ರು ಯಾರೋ ವೆಂಕಟೇಶ್ ಅಂತ ಬೇರೆ ಇದಾರಂತಲ್ಲ. ಹಾ,
ಅವರು ಬಂದು ಮಾಡ್ತಾ ಇದ್ರು. ಈ ನಡುವೆ ಯಾಕೋ ಸರಿಗೆ ಬರ್ತಲ್ಲ,
ಹೌದಾ? ಈಗ ಯಾರು ಕಾಣಿಸ್ತಾ ಇಲ್ಲ ಈಗ.
ಕಾಣಿಸ್ತಲ್ಲ.
ಓ,
ಎಲೆಕ್ಷನಿಂದ ಯಾರು ಬರ್ತಲ್ಲ ಈ ಕಡೆ.
ಹಂಗಾರೆ republic kannada ನೋಡ್ತೀರಿ ಅಂತ ಆಯ್ತು.
ನೋಡ್ತೀನಿ ಸರ್.
ಹಂಗಾರೆ ಇವತ್ತು 5 ಗಂಟೆ ನೋಡಿ ಬರುತ್ತೆ.
ಹಾಂ, ನೋಡ್ತೀನಿ. ಹಾಂ, ಆಯ್ತು.
ಮಿಸ್ ಮಾಡಬೇಡಿ. ಓಕೆ.
ಆ
ನೀವೆಲ್ಲ ಕಡೆ ರೌಂಡ್ ಹೊಡಿತಾ ಇದ್ದೀರಾ, ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ನೋಡಿದ್ದೀನಿ.
ಹೌದಾ?
ನಾವು ಎಲ್ಲ ಕಡೆ ಆ ಕಡೆ ಹೂಕ ಮಾರ್ಕೆಟು ಈ ಥರ ನಮ್ಮ ಸ್ಲಮ್ ಏರಿಯಾನಲ್ಲೆಲ್ಲ ನೋಡಿದ್ದೀನಿ ನಿಮ್ಮನ್ನ.
ಹೌದಾ?
ಹಾಂ, ನೋಡಿದ್ದೀನಿ ಸರ್.
ಓಕೆ ಅಮ್ಮ, ಹಂಗೆ ನೋಡ್ತಾ ಇರಿ ಯಾವಾಗ್ಲೂ. ಹಾ, ಓಕೆ ಓಕೆ, thank you. ಅಜ್ಜಿ, ಬಟ್ಟೆ ಒಗಿರಿ ಅತ್ತಗೆ ಬಿಳಿ ಬಟ್ಟೆ ಕೊಳೆ ತುಂಬ್ಕೊಂಬಿಡೋದೇನೋ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರೋಸಮ್ಮ. ರೋಸಿಯಮ್ಮ.
ರೋಸಿ ಅಮ್ಮ. ನೋಡ, ಆ ಕಾಲದಲ್ಲಿ ರೋಸಿ ಅಂತ ಹೆಸರಿಟ್ಬಿಟ್ಟವ್ರೆ, ಅದಕ್ಕೊಂಚೂರು ಪ್ಲಸ್.
ಹ್ಞೂ. ಕ್ರಿಸ್ಟಿನ್ ಅವ್ರು ಇಟ್ಟಿರೋದು ನಮಗೆ.
ಆ
ಕ್ರಿಸ್ಟಿನ್ ಅವ್ರು ನನ್ಗಿಟ್ಟಿರೋದು ತ್ಯಾಗರಾಜನಗರದಲ್ಲಿ ನಾನು ಹುಟ್ಟಿದ್ದು.
ಹೌದಾ?
ಹ್ಞೂ.
ಹಾ, ಯಾಕಂಗಿಟ್ರು?
ಆ ಕ್ರಿಸ್ಟಿನ್ ಅವ್ರು ಅವಾಗ ಇಟ್ಟಿದ್ದಾರೆ, ನನ್ಗೇನು ಗೊತ್ತು ಮಗು ಅಲ್ಲಿ. ಹ್ಞೂ.
ರೋಸಿ ಅಮ್ಮ, ಯಮ್ಮ ಸೇರ್ಸ್ಕೊಂಬಿಟ್ರೆ
ನಾನು ಸೇರ್ಸ್ಕೊಬಿಟ್ಟೆ.
ರೋಸಿ, ರೋಸಿ ಅಮ್ಮ.
ಹ್ಞೂ.
ರೋಸಿ ಅಮ್ಮ ಅವ್ರೆ, ಬಟ್ಟೆ ಒಗಿತಿದ್ದೀರಿ, ನೀರು ಹೋಗಕ್ ಜಾಗ ಇದೆಯಾ ಹೋಗ್ಲಿ?
ಹಾಂ. ಇದು ಮೋರಿಯಲ್ಲೇ ಹೋಯ್ತದಪ್ಪ.
ಯಾವ ಮೋರಿನ ಇದೊಂದು ಮೋರಿನ ಇದು, ಅಲ್ಲೆಲ್ಲ ಸೋರ್ತೈತಲ್ಲ.
ಏನು ಮಾಡೋದು, ನಾವು ಬಡವರು ಹೆಂಗಿರ್ಬೇಕು ಹಂಗೆ ಇರ್ತೀವಪ್ಪ. ಹ್ಞೂ.
ಬಡವ್ರು ಹೆಂಗಿರ್ಬೇಕು ಹಂಗೆ ಇರ್ತೀರಿ.
ಹ್ಞೂ.
ಇದು 2000 ರೂಪಾಯಿ ಬಂತಾ?
2000 ರೂಪಾಯಿ ನಮಗೆ ಬಂದಿಲ್ಲಪ್ಪ. ನಮ್ಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಯಿತು. ನಾನು ಇನ್ಕಮ್ ಸರ್ಟಿಫಿಕೇಟ್ ಹೋಗಕ್ಕೆ ಹೋದ್ರೆ ನಿಂದು ಜಾತಿ ಸರ್ಟಿಫಿಕೇಟ್ ತಗೊಂಬ ಅಂದಿದ್ದಾರೆ. ನಮ್ಮ ತಂಗಿ ಓದಿಲ್ಲ, ನಾನು ಓದಿಲ್ಲ, ಓದಿರೋರ್ಗೆ ಕೊಡ್ದಿರಂತ. ನಾವು ಓದಿರೋರು ಎಲ್ಲಿ ಹೋಗೋದು?
ಅಲ್ಲ ಕಣಮ್ಮ, ಎಲ್ಲಾರ್ಗೂ ಫ್ರೀ ಅಂದ್ರು ಇಂಥ ಜಾತಿಯರಿಗೆ ಫ್ರೀ ಅಂತ ಹೇಳಿದ್ರ
ಹಾಂ. ಜಾತಿ ಸರ್ಟಿಫಿಕೇಟ್ ಕೊಡ್ಬೇಕಂತೆ.
ಯಾಕಂತೆ?
ಅದ್ಯಾಕೋ ಅಲ್ಲಿ ಕೇಳಿದ್ರು ಜಯನಗರದಲ್ಲಿ.
ರೇಷನ್ ಕಾರ್ಡ್ ಇದ್ರು ಸಾಕ್ತಾನೆ.
ರೇಷನ್ ಕಾರ್ಡ್ ಮಾಡ್ಸೋಕೆ ನಮ್ದು ಕ್ಯಾನ್ಸಲ್ ಆಯ್ತು ಇದ್ದಿದ್ದು, ಅದಕ್ಕೆ ಮಾಡ್ಸೋಕೆ ನಾನು ಹೋಗಿದ್ದೆ. ಅವ್ರು ಹೋದ್ರೆ ನಾನು ಕಣ್ ಕಾಣ್ದಿರ ಆಪ್ರೇಷನ್ ಮಾಡಿಸ್ಕೊಳ್ಳೋ ಗತಿ ಇಲ್ದಿರ ಮನೇಲಿದ್ರೆ ನಾನು 1,25,000 ರೂಪಾಯಿ ದುಡಿತೇನಂತ ಅವ್ರು ಇನ್ಕಮ್ ಸರ್ಟಿಫಿಕೇಟಲ್ಲಿ ಕೊಟ್ಟಿರೋದು.
ನೀವು 1,25,000 ರೂಪಾಯಿ ವರ್ಷಕ್ಕೆ ದುಡಿತೀರಂತ.
ನಾನು ದುಡಿತೀನಂತ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಯಾವ್ದಮ್ಮ ಅದು ಅಂತ ದುಡಿಮೆ? ನಂಗೂ ಒಂದ್ಸಿ ಇದ್ರೆ ಹೇಳಿ.
ಹಾಂ, ನಾನು ಮನೇಲಿ ಕೂತ್ಕೊಂಡಿದ್ದೀನಿ, ಕಣ್ಣು ಕಾಣಿಲ್ಲ, ಆಪ್ರೇಷನ್ ಮಾಡೋಕ್ಕೆ ಆಗ್ದಿರ ನಾನಿದ್ದೀನಿ. 1200 ರೂಪಾಯಿ ಪಿಂಚಿನ ಒಂದು ಬರ್ತದೆ, ಅದರಲ್ಲಿ ಎಲ್ಲದಕ್ಕೆ ಖರ್ಚಿಗೆ ಕಾಫಿ ಖರ್ಚಿಗೆ ಮಾಡ್ಕೊಂಡು ನಾನು ಮನೇಲಿದ್ದೀನಿ. ನನ್ಗೆ ತಂದಾಕೋರು ಯಾರಿಲ್ಲ.
ಯಾರ್ಯಾರಿದ್ದಾರೆ ಮನೇಲಿ?
ನಮ್ಮ ಮಗ ಇದ್ದಾನೆ, ಹುಷಾರಿಲ್ದ್ರೆ ಕಾಲು ಮುರ್ಕೊಂಡು ಮನದಿಗಿದ್ದಾನೆ. ನಮ್ಮ ಯಜಮಾನ್ರು ವಯಸ್ಸಾದವರು, ಎಲ್ಲಾನು ಚಿಲ್ಲರೆ ಈ ಆಸರಲ್ಲಿ ಕೆಲಸ ಅಲ್ದಿರ ಎಲ್ಲ ಮನ್ಗವ್ರೆ ಮನೆಯಲ್ಲಿ. ನನಗೆ 1,25,000 ರೂಪಾಯಿ ನನ್ಗೆ ಬರ್ತದ ದುಡಿಯ.
ನಿಮ್ MLA?
ನಮ್ಮ MLA ಯಾರಂತಾನೆ ಗೊತ್ತಿಲ್ಲ ಈ ನಮ್ಮ ಏರಿಯಾಗೆ.
MLA ಯಾರಂತಾನೆ ಗೊತ್ತಿಲ್ವಾ?
ಹಾಂ,
ravi subramanya ಬಂದಿಲ್ವಾ ಇಲ್ಲಿ?
ಯಾರು ಬಂದಿಲ್ಲ.
ಒಂದು ರೇಷನ್ ಕಾರ್ಡು ಮಾಡ್ಕೊಡ್ಲಿಕ್ಕೆ ಯಾರೇ ನೀವು? ಅಲ್ಲಿ ನೋಡಿ, ಎಲ್ಲ ಕಡೆ ಇದೇ ಸಮಸ್ಯೆ. ಆ KR Puram ಎಲ್ಲ ಕಡೆ ಇದೇ ಸಮಸ್ಯೆ. ಯಾವ ಏರಿಯಾಗೆ ಹೋದ್ರು ಒಂದು ರೇಷನ್ ಕಾರ್ಡ್ ಮಾಡ್ಕೊಡ್ಲಿಕ್ಕೆ ನಿಮಗೆ ಕಷ್ಟ ಅಂತಂದ್ರೆ, ಅದಕ್ಕೂ ದಿನ ಡೈಲಿ ಅಲಿಸ್ತೀರಾ ಅಂತಂದ್ರೆ ಮತ್ ಯಾವ ರೀತಿ ಹಂಗಾದ್ರೆ? ಹಂಗಾರೆ ಜನರ ಬದುಕು ಹೆಂಗೆ? ಸಾಮಾನ್ಯ ಜನರ ಬದುಕು ಹೆಂಗೆ? ಆ ಜಾತಿ ಸರ್ಟಿಫಿಕೇಟ್ ಯಾಕೆ?
ಜಾತಿ ಸರ್ಟಿಫಿಕೇಟು
ಇನ್ಕಮ್ ಸರ್ಟಿಫಿಕೇಟ್ ಯಾಕೆ? ನಿಮಗೆ ಗೊತ್ತಾ ಅವರಿಗೆ 1,25,000 ಇನ್ಕಮ್ ಇದೆ ಅಂತ ಯಾರು ನಿಮಗೆ ಕೊಟ್ಟಿದ್ದು? ಯಾರು ಬರ್ಸಿದ್ದು? ಹೋಗ್ಲಿ, ಅವ್ರ ಮನೆಗೆ ಬಂದು ನೀವು ವಿಚಾರಿಸಿದೀರಾ?
ನೀನು ಏನ್ ಕೆಲಸ ಮಾಡ್ತಿ ಏನಂತಾನು ಕೇಳಿಲ್ಲಪ್ಪ. ಅವರಷ್ಟಕ್ಕೆ ಅವರೇ ಮಾಡ್ಕೊಡ್ತಾರೆ. ನಮ್ಮನ್ನ ನೀನ್ ಏನ್ ಕೆಲಸ ಮಾಡ್ತೀಯಾ, ಮನೇಲಿದ್ದೀಯಾ, ಏನ್ ಮಾಡ್ತೀಯಾ ಅಂತಾನು, ಕೂಲಿ ಕೆಲಸ ಮಾಡ್ತೀಯ ಅಂತಾನು ಕೇಳಲಿಲ್ಲ.
ಮತ್ತೆ ಹೆಂಗಪ್ಪ ಇನ್ಕಮ್ ಬರುತ್ತೆ ನಿಮ್ಗೆ? ಲಕ್ಷ ಲಕ್ಷ ಇನ್ಕಮ್ ಹೆಂಗ್ ಬರುತ್ತೆ?
ಅವರಷ್ಟಕ್ಕೆ ಅವರೇ ಬರ್ಕೊಟ್ಬಿಟ್ರು.
ನೋಡಿ, ಇದೊಂದು ಮೇಜರ್ ಸಮಸ್ಯೆ. ದಯವಿಟ್ಟು ರೋಸಿಯಮ್ಮ ವಿದ್ಯಾಪೀಠ ವಾರ್ಡು, ನೀವು ಈ ವಾಹಿನಿನ ನೋಡ್ತಾ ಇದ್ರೆ, ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಅವ್ರಿಗೆ ಒಂದು ಹೆಲ್ಪ್ ಮಾಡೋದಂತದ್ದು ಮರಿಬೇಡಿ ಅಂತ ಕೇಳ್ಕೊತೀನಿ ನಮ್ಮ. ಸರಿಯಾ? ಹಾ, ಓಕೆ. ಏನಮ್ಮ ನಿಮ್ಮ ಹೆಸರು?
ಜಯಂತಿ. ಜಯಂತಿ.
ಯಾವುದು ಗಾಂಧಿ ಜಯಂತಿನ ಯಾವ ಜಯಂತಿ? ಯಾವ ಜಯಂತಿ ನಿಮ್ಗೆ? ಬಸವನ ಜಯಂತಿನ, ಗಾಂಧಿ ಜಯಂತಿನ?
அதெல்லாம் யாரும் இல்லை. ನೇಮ್ ಜಯಂತಿ.
ನೇಮ್ ಜಯಂತಿ. ಹಾ, ಜಯಂತಿ ಗೊತ್ತಾ ಹೀರೋಯಿನು?
ಹ್ಮ್.
ಗೊತ್ತಾ? ಹೆಂಗೆ ನಿಮ್ಮ ಏರಿಯಾ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್?
ತಮಿಳ್ನಾಡು.
ತಮಿಳ್ನಾಡು. தமிழ் பேசுற? 2000 வச்சா வாச்சா கொச்சா 2000 2000. ನಮಸ್ಕಾರ ಮೇಡಮ್ ಅವರೇ, ಏನ್ ನಿಮ್ಮ ಹೆಸರು? ಹಾ, ಯಶೋಧ. ಯಶೋಧ ಅವ್ರೆ, ಯಾವ ಟಿವಿ ಹೇಳಿದು?
ಆರ್ ಕನ್ನಡ.
ಆರ್ ಕನ್ನಡ. ಹಾ, ಗೊತ್ತಲ್ವಾ, ನಾವೀಗ ನಿಮ್ಮ ಏರಿಯಾಗೆ ಬಂದಿದ್ದೀವಿ. ಹೌದಾ? ನಿಮ್ಮ ಸಮಸ್ಯೆ ಕೇಳಕ್ ಬಂದಿದ್ದೀವಿ.
ನಮ್ಮ ಸಮಸ್ಯೆ ಏನು ಇಲ್ಲ.
ಏನು ಇಲ್ವಾ? ಸರಿ, ನಾ ಕೇಳಲ್ಲ ಈಗ ಹಂಗಾರೆ. ಯಶೋಧ ಅವ್ರೆ, 2000 ರೂಪಾಯಿ ಬಂತಾ?
ಬಂತು, 2-3 ತಿಂಗಳಿಂದ ಬಂದಿಲ್ಲಲ್ಲ.
ಬರ್ತಾ ಇದೆಯಾ?
ಬರ್ತಾ ಇಲ್ಲ.
ಹಾ, ಮತ್ತೆ ಏನಿಲ್ಲ ಅಂದ್ರೆ ಅದ್ ನಿಮ್ ಸಮಸ್ಯೆನೇ ಅಲ್ಲ ಅಂತೀರಾ?
ಏನ್
ಅಯ್ಯೋ, ಅವ್ರ ಮುಖ ಮುಚ್ಚಿ ನಾಚ್ತಾ ಇದಾರೆ. ಆ
ಅಯ್ಯೋ, ನೀವು ಸುಮ್ಮನೆ ಇರಿ.
ಅತ್ಯುತ್ತಮ ಫರ್ನಿಚರ್ಸ್ ಖರೀದಿಗೆ ಇಲ್ಲಿದೆ ಅವಕಾಶ. ಮೊಟ್ಟ ಮೊದಲ ಬಾರಿಗೆ republic kannada ಸಹಯೋಗದಲ್ಲಿ furniture and life style expo 2024. ಒಂದೇ ಸೂರಿನಲ್ಲಿ ಡಿಸೈನ್ ಸೋಫಾ ಸೇರಿ ಬಟ್ಟೆ, ಫುಟ್ವೇರ್ ಲಭ್ಯ. ನೀವು ಒಮ್ಮೆ ವಿಸಿಟ್ ಕೊಡಿ. Republic Kannada furnitures and lifestyle expo 2024, August 2ರಿಂದ 5ರವರೆಗೆ. ಸ್ಥಳ gate number 5, Kings Court Palace Ground, Bengaluru.
ಟಕ್ ಟಕ್ನಿಂದ ಠಣ್ ಠಣ್ವರೆಗೆ ಪ್ರತಿ ಪಾತ್ರೆಯ ಸೌಂಡ್ ಚೆಕ್ ಮಾಡ್ತೀರಿ. ಮುರಿದು ಬಾಗಿಸಿ ಬೆಂಡೆಕಾಯಿಯ ಎಕ್ಸ್ಪರ್ಟ್ ಆಗ್ತೀರಿ. ಫ್ಯಾಮಿಲಿಗಾಗಿ ಪ್ರತಿ ಚಿಕ್ಕ ವಿಷಯವನ್ನು ಚೆಕ್ ಮಾಡಿ ತರ್ತೀರಿ. ಮತ್ತೆ ಫಿನೈಲ್ ಯಾಕೆ ಚೆಕ್ ಮಾಡಲ್ಲ? ಎಕ್ಸ್ಪರ್ಟ್ ಲೈಸಾಲ್ ಟೆಸ್ಟ್ ಮಾಡದೆ ಮತ್ತು ಫಿನಾಲ್ಗಳಿಗೆ ಹೋಲಿಸಿದ್ರೆ 10 ಪಟ್ಟು ರೋಗಾಣುಗಳನ್ನು ಕೊಲ್ಲೋದಲ್ಲದೆ 10 ಪಟ್ಟು ಹೆಚ್ಚು ಕ್ಲೀನಿಂಗ್ ಅನ್ನು ನೀಡುತ್ತೆ. ಆದ್ರಿಂದ ಫಿನೈಲ್ ಮೇಲಿನ ಟ್ರಸ್ಟ್ ಬಿಟ್ಟು ಬಿಡಿ ಮತ್ತು ಟೆಸ್ಟೆಡ್ ಲೈಸಾಲ್ ತನ್ನಿ.
ಲಲಿತಾದಿಂದ ಶ್ರಾವಣಕ್ಕಾಗಿ ಪ್ರತ್ಯೇಕ ಆಫರ್. ಎಲ್ಲ ಚಿನ್ನದ ಆಭರಣಗಳಲ್ಲೂ ವೇಸ್ಟೇಜ್ ಮೇಲೆ 1% ಕಡಿಮೆ. ಡೈಮಂಡ್ ಜ್ಯುವೆಲರಿಗೆ ಕ್ಯಾರೆಟ್ಗೆ 5,000 ಕಡಿಮೆ. ಬೇರೆ ಶೋರೂಮ್ನೊಂದಿಗೆ ಆಫರ್ನ ಕಂಪೇರ್ ಮಾಡಿ ನೋಡಿ, ಆಭರಣಗಳನ್ನ ಹೀಗೆ ತಗೋಬೇಕು.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ? ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಯಾರದ್ದೋ ಕನಸು ಓಡುತ್ತಾ ಸಾಗುವುದು. ಬನ್ನಿ ಬಯಲಲ್ಲಿ ಸೇರುತ್ತ ನಾವು ಶ್ರಮ ಹಾಕೋಣ. ಸೇರುತ್ತ ಗೆಲ್ಲೋಣ, ಸೇರುತ್ತ ಗೆಲ್ಲಿಸೋಣ, ಸೇರುತ್ತ ಗೆಲ್ಲೋಣ.
ಪ್ರತಿಯೊಬ್ಬ ಅಥ್ಲೀಟ್ನ ಹಿಂದೆ ಅದೆಷ್ಟೋ ಜನರ ಪರಿಶ್ರಮ ಸೇರಿಕೊಂಡಿರುತ್ತದೆ. ಬನ್ನಿ, ಈ ಪರಿಶ್ರಮದಲ್ಲಿ ಯೆಸ್ ಬ್ಯಾಂಕ್ ಜೊತೆ ನಮ್ಮ ಬೆಂಬಲವನ್ನು ಸೇರಿಸೋಣ.
ಅಜ್ಜಿ ನಮಸ್ಕಾರ.
ನಮಸ್ಕಾರ ಸ್ವಾಮಿ. ಏನು ವಿಶೇಷ?
ಆ ಏನು ವಿಶೇಷ?
ಏನು? ಹಾಂ.
ಏನ್ ವಿಶೇಷ ಅಂತ ನಮ್ಮನ್ನೇ ಕೇಳ್ತಿದ್ದೀರಾ?
ನೋಡ್ರಿ, ನಮ್ಮ ಮನೆ ಹೆಂಗಿದೆ ಸ್ವಾಮಿ. ಏದೋ ಯಾರನ್ನ ಒಬ್ಬಲೇ, ನಮ್ಮ ಯಜಮಾನ್ ತೀರೋಯ್ತು. ನನ್ನ ಒಬ್ಬಳೇ ಕಟ್ಕಲ ಆಗಲ್ಲ. ಗೌರ್ಮೆಂಟ್ ಕಟ್ಕೊಡೋಣ, ಕಟ್ತಾರೆ ಕಟ್ತಾರೆ, ಕಟ್ಟೆ ಕೊಟ್ಟಿಲ್ಲ ಸ್ವಾಮಿ. ನನ್ನ ಒಬ್ಬಳೇ ನೋಡು, ಮನೆ ನೋಡಿ ನೀ.
ಗೌರ್ಮೆಂಟ್ ಕಟ್ಕೊಡ್ತೀನಿ ಅಂತ ಹೇಳಿದ್ರಾ?
ಈ ಕಟ್ಟೆ ಕೊಟ್ಟಿಲ್ಲ. ಯಾರೋ ಹೋಗಿದ್ದಾರೆ, ಬರ್ತಾರಮ್ಮ ಕಟ್ಕೊಡ್ತೀನಿ ಹೇಳ್ತಾರೆ ಸ್ವಾಮಿ. ಯಾವಾಗ ಕಟ್ಕೊಡ್ತಾರೆ? ಹ್ಞೂ.
ನೀವು ಇದೇ ಇದ್ರಲ್ಲಿದ್ದೀರಾ ಈಗ ಅವಾಗಿಂದನು?
ನಾನು ತುಂಬ ವರ್ಷದಿಂದ ಇದು, ಇವು 30-40 ವರ್ಷ ಆಯಿತು ನನ್ನ ಮನೆ ಇಲ್ಲಿ ಬಂದು.
ಇದೇ ತರ ಮನೇಲಿದ್ದೀರಾ?
ಇದೇ ಥರ ಮನೆ ಇರ್ತೀನಿ ನೋಡಿ. ಸಾರ್ತೀನಿ, ಪೂಜೆ ಮಾಡ್ತೀನಿ ಸರ್, ಹಂಗೆ ಇರ್ತೀನಿ. ಕೇಳಿದ್ದೀನಿ, ಗೌರ್ಮೆಂಟ್ ಕಟ್ಟಿಕೊಡ್ತೀನಮ್ಮ ಇರು ಅಂತಾರೆ. ಯಾವಾಗ ಕಟ್ಟಿಕೊಡ್ತಾರೋ ಗೊತ್ತಿಲ್ಲ ಸ್ವಾಮಿ.
2000 ರೂಪಾಯಿ ಎಲ್ಲ ಬರ್ತಾ ಇದೆಯಾ?
ಬಂದಿಲ್ಲ ಇವಾಗ. ಮುಂಚೆ ಬಂದಿತ್ತು, ಇವಾಗ ಬಂದಿಲ್ಲ.
ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ?
ಇವಾಗ 3 ತಿಂಗಳು ಬಂದಿಲ್ಲ. ಅಕ್ಕಿ ಕಾಸು ಬಂದಿದೆ, ಈ ಕಾಸನ್ನು ಬಂದಿಲ್ಲ ಸರ್.
ಹೌದಾ? ಹಂಗಾರೆ ನಿಮ್ಮ ಮನೆ ನೋಡೋಣ.
ಹಾಂ, ನೋಡು.
ನೋಡಿ.
ಹೋಗಿ ನೋಡಿ ಸರ್, ಒಳಗಡೆ ಎಲ್ಲ ಊಟ ಮಾಡ್ತೀಯಾ?
ಇರ್ಲಿ, ಬೇಡ, ಊಟ ಎಲ್ಲ ಬೇಡ. ಪರಿಸ್ಥಿತಿ ನೋಡಿ. ಆ ಹಿಂದಿನ ಕಾಲದಲ್ಲಿ ಈ ಒಂದು ಸಗಣಿ ಮನೆ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ ಈ ಮನೇಲಿ, ಬಹಳ ಅದ್ಭುತವಾಗಿದೆ. ನೀವು ಕೋಟಿ ಕೋಟಿಗಿದ್ರು ಕೂಡ, ಆದ್ರೆ ಅಜ್ಜಿ ಕಷ್ಟಪಡ್ತಿರ್ಬೋದು, ಕಷ್ಟ ಬೇರೆ, ಬಟ್ ಇಲ್ಲೊಂದು ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ. ಈ ಸಗಣಿ ನೆಲ ಆಗಿರ್ಬೋದು, ಇದ್ರ ಮೇಲೆ ಕೂರೋದಾಗಿರ್ಬೋದು, ಈ ಹಿಂದೆ ಇದೇ ತರದ ಪರಿಸ್ಥಿತಿಲಿ ಇರ್ತಾ ಇದ್ದಿದ್ದು. ಆದ್ರೆ ಈ ಜನರೇಷನ್ ಅಲ್ಲಿ ಈ ತರ ಬದುಕಕ್ ಬಿಡ್ತಾ ಇದ್ದೀರಲ್ಲ ನೀವು. ನೋಡಿ, ಒಳಗಡೆ ಇದೇ ಮನೇಲಿ ಒಂದು ಅದ್ಭುತವಾಗಿದೆ. ಈ ತರದೊಂದು ಇಟ್ಕೆ ಮನೆಯಲ್ಲಿ ಬದುಕ್ತಾ ಇದ್ದಾರೆ. ಇದು ಈ ಒಂದು ಮನೆ ಯಾವಾಗ ಬೇಕಾದ್ರೂ ಕುಸಿಬೋದು.
ನೋಡಿ, ಈ ತರದ ಪರಿಸ್ಥಿತಿಲಿ ಇದ್ದಾರೆ ಬೆಂಗಳೂರಿನಲ್ಲಿ. ಇದು ಬೆಂಗಳೂರು ಅಂತ ನಿಮಗೆ ಅನಿಸ್ತಾ ಇದೆಯಾ? ಇದು ಬೆಂಗಳೂರು ಅಂತ ನಿಮಗೆ ಅನಿಸ್ತಾ ಇದೆಯಾ? ಯಾವಾಗ ಬೇಕಾದ್ರೂ ಈ ಒಂದು ಮಣ್ಣಿನಿಂದ ಕಟ್ಟಿದಂತ ಇಟ್ಟಿಗೆಗಳಿವು. ಅಂದ್ರೆ ಮಣ್ಣು, ಸಿಮೆಂಟ್ ಯಾವುದು ಹಾಕಿ ಇಟ್ಟಿಗೆಯಿಂದ ಕಟ್ಟಿಲ್ಲ. ಬಹಳ ಹಳೆ ಕಾಲ. ಎಷ್ಟು ವರ್ಷ?
40 ವರ್ಷ ಆಗಿರ್ಬೋದು ಇದು ಕಟ್ಟಿ, 40 ವರ್ಷ ಆಗಿರ್ಬೋದು.
40 ವರ್ಷ.
ಹ್ಞೂ.
40 ವರ್ಷ ನೋಡಿ, ಇದೆಲ್ಲ ಬಿದೋಕಾಗಿದೆ. ಏನಾದ್ರು ಪ್ರಾಬ್ಲಮ್ ಆಗಿದೆಯಾ?
ಇಲ್ಲ ಸರ್, ಏನೂ ಇಲ್ಲ.
ಹಂಗೆ ಗೌರ್ಮೆಂಟ್ಗೆಲ್ಲ ಕೇಳಿದ್ರೆ ನೀವು ನಮ್ಗೊಂಚೂರು ಮನೆ ಸರಿ ಮಾಡ್ಕೊಡಿ, ವ್ಯವಸ್ಥೆ ಮಾಡ್ಕೊಡಿ ಅಂತ?
ಹ್ಞೂ.
ಏನು ಮಾಡ್ಕೊಟ್ಟಿಲ್ಲ.
ಮಾಡ್ಕೊಡ್ತೀನಿ ಹೇಳಿದಾರೆ, ಮುನ್ನ ಮಾಡ್ಕೊ.
ಯಾವಾಗಿಂದ ಮಾಡ್ಕೊಡ್ತಾರಂತೆ?
ತುಂಬ.
ಓಟ್ ಹಾಕುದ್ರಾ?
ಹಾಂ, ಅಯ್ಯೋ, ನಾನು ಹಾಕಿದ್ದೀನಿ ಸರ್ ಓಟು.
ಓಟ್ ಕೇಳಕ್ಕೆಲ್ಲ ಬಂದಿದ್ರಾ?
ಹ್ಞೂ, ಬರ್ತಾರೆ ಬರ್ತಾರೆ.
ಬಂದ್ಬಿಟ್ಟು ಕೇಳಿಲ್ವಾ ನೀವು? ಹಿಂಗೆಲ್ಲ ಹೇಳಿಲ್ವಾ?
ಓಟ್ ಹಾಕಿದ್ದೆ, ಕೇಳಿದ್ದೆ. ಇದು ಆದ್ಮೇಲೆ ಬಾಮ ಆಫೀಸ್ಗಿಂದ ಹೋಗಿದ್ದೆ. ಸರಿ ಅಮ್ಮ, ಆಯ್ತು ಅಂತು. ನಾನು ಇಲ್ಲೇ ಆಫೀಸ್ ಅವ್ರದ್ದು, ಮೋದಿ ಆಫೀಸ್ ಹೋಗಿ ಕೇಳಿದ್ದೆ. ಕಟ್ಕೊಡ್ತೀನಿ ನಮ್ಮನೆ ಹೇಳ್ತಾರೆ ಸರ್, ಅಷ್ಟೇ.
ಏನಿಲ್ಲ. ನೋಡಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಎಂಥ ಮನೆ ಕಟ್ಕೊಟ್ಟಿದ್ದಾರೆ ಇದೇ ಏರಿಯಾದಲ್ಲಿ. ಅದು ಅವರ ಒಂದು ಶಕ್ತಿ ಇರ್ಬೋದು, ಅಥವಾ ಅವರ ಇನ್ಫ್ಲುಯೆನ್ಸ್ ಇರ್ಬೋದು, ಏನಾದ್ರೂ ಇರ್ಬೋದು, ಅಥವಾ ಅವರೊಂದು ಕಷ್ಟಪಟ್ಟ ಮನೆ ಮಾಡಿಸ್ಕೊಂಡಿರ್ಬೋದು. ದಯವಿಟ್ಟು ಅದೇ ರೀತಿ ಇವರಿಗೂ ಕೂಡ ಅಂತಹದ್ದೇ ಒಂದು ಮನೆಯನ್ನ ಮಾಡಿಕೊಡಿ. ಯಾಕೆ ಮಾಡೋಕ್ಕಾಗಲ್ಲ? ಪ್ರಧಾನಮಂತ್ರಿ ಆವಾಸ್ ಯೋಜನೆ ಯಾರೋ ದಾನಿಗಳು ಮಾಡೋದಕ್ಕಿಂತನೂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮುಖಾಂತರ ಈ ಮನೆಯನ್ನು ಕೂಡ ಮಾಡ್ಕೊಡ್ಬೋದಲ್ವಾ ನೀವು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ರೀತಿಯಾದಂಥ ಕಷ್ಟದಲ್ಲಿರೋರಿಗೆ ಸರ್ಕಾರ ನೋಡಬೇಕು, ಗುರುತಿಸ್ಬೇಕು, ಅಂಥವ್ರಿಗೆ ಹೆಲ್ಪ್ ಮಾಡಬೇಕು. ಅದು ಬಿಟ್ಬಿಟ್ಟು ಯಾವುದೋ ಹಗರಣಗಳು, ಕೋಟಿ ಕೋಟಿ ಲೂಟಿ ಬೇಟೆ ಇದೇ ಆಗೋಯ್ತು ಹೊರತು, ಇದೇ ಕೇಳೋದಾಗೋಯ್ತು ಹೊರತು, ನಾವು ಅದನ್ನೇ ನ್ಯೂಸ್ ಮಾಡೋದಾಗೋಯ್ತು ಹೊರತು, ಈ ಥರ ನ್ಯೂಸ್ಗಳಿಗೂ ದಯವಿಟ್ಟು ಬೆಲೆ ಕೊಡಿ ಅಂತ Republic Kannada ದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾಳೆ ಮತ್ತೊಂದು ಏರಿಯಾಗೆ ಬರ್ತೀನಿ, ಮತ್ತೊಬ್ಬರು ಜನರ ಸಮಸ್ಯೆನ ಕೇಳ್ತೀನಿ, ಏರಿಯಾ ಸಮಸ್ಯೆನ ಕೇಳ್ತೀನಿ, ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ಕೊಂಡು ಯಾವ ಏರಿಯಾಗೆ ಬರ್ತೀನಿ ಅಂತ ನಿಮಗೂ ಕೂಡ ಗೊತ್ತಿರಲ್ಲ. ಅಲರ್ಟ್ ಆಗಿರಿ, ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.
ಪ್ರೆಸೆಂಟಿಂಗ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಟಕ್ ಟಕ್ನಿಂದ ಠಣ್ ಠಣ್ವರೆಗೆ ಪ್ರತಿ ಪಾತ್ರೆಯ ಸೌಂಡ್ ಚೆಕ್ ಮಾಡ್ತೀರಿ. ಮುರಿದು ಬಾಗಿಸಿ ಬೆಂಡೆಕಾಯಿಯ ಎಕ್ಸ್ಪರ್ಟ್.